ಒಳ ಮೀಸಲಾತಿ ಗಣತಿ ಸರ್ವೆ ಮಾದಿಗ ಎಂದು ಬರೆಸಿ ಮಾಜಿ ರಾಜ್ಯಸಭಾ ಸದಸ್ಯರಾದ ಎಲ್ ಹನುಮಂತಯ್ಯ ಮಾತನಾಡಿ, ಐದನೇ ತಾರೀಕಿನಿಂದ ಹದಿನೇಳನೇ ತಾರೀಕಿನವರೆಗೆ ಮನೆ ಮನೆಗೆ ತೆರಳಿ ಒಳ ಮೀಸಲಾತಿಗಾಗಿ ಜಾತಿ ಜನಗಣತಿ ಕುರಿತು ಸರ್ಕಾರ ಸರ್ವೆ ಮಾಡುತ್ತಿದೆ. ಮಾದಿಗ ಸಮುದಾಯದವರು ಮಾದಿಗ ಎಂದು ಬರೆಸಬೇಕು. ಇದರಿಂದ ಶೈಕ್ಷಣಿಕ, ಉದ್ಯೋಗ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಮಾದಿಗ ಸಮುದಾಯಕ್ಕೆ ಹೆಚ್ಚಿನ ಮೀಸಲಾತಿ ಸಿಗಲಿದೆ.
ಒಳ ಮೀಸಲಾತಿ ರಾಜ್ಯಗಳು ಜಾರಿ ಮಾಡೋದಕ್ಕೆ ಅಧಿಕಾರ ಇದೆ ಅಂತೇಳಿ ಆಗಸ್ಟ್ನಲ್ಲಿ ಸುಪ್ರೀಂ ಕೋರ್ಟಿನ ತೀರ್ಪು ಬಂದಿದೆ. ಅದರ ಅನುಸಾರವಾಗಿ ಈಗಾಗಲೇ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶಗಳಲ್ಲಿ ಮತ್ತು ಹರಿಯಾಣ ರಾಜ್ಯಗಳಲ್ಲಿ ಒಳ ಮೀಸಲಾತಿಯನ್ನು ರಾಜ್ಯ ಸರ್ಕಾರಗಳು ಜಾರಿ ಮಾಡಿವೆ. ಕರ್ನಾಟಕ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಆಯೋಗವೊಂದನ್ನು ನೇಮಿಸಿ ಒಳ ಮೀಸಲಾತಿ ಜಾರಿ ಮಾಡುವ ಪ್ರಕ್ರಿಯೆಯಲ್ಲಿ ಚಾಲ್ತಿಯಲ್ಲಿದೆ. ನಿನ್ನೆ ಸೋಮವಾರದಿಂದ ಒಳ ಮೀಸಲಾತಿಗಾಗಿ ಪರಿಶಿಷ್ಟ ಜಾತಿಗಳಲ್ಲಿರುವ ವಿವಿಧ ಜಾತಿಗಳನ್ನು ನಿಖರವಾಗಿ ಗುರುತಿಸಲು ಜನಗಣತಿ ಆರಂಭ ಆಗಿದೆ. ಈ ಜನಗಣತಿ ಹದಿನೇಳನೇ ತಾರೀಕಿನವರೆಗೆ ನಡೆಯುತ್ತೆ. ಈ ಜನಗಣತಿ ಮುಗಿದ ಮೇಲೆ ಮತ್ತೆ ಐದು ದಿನ ಯಾರು ಜನಗಣತಿಯಲ್ಲಿ ತಪ್ಪಿ ಹೋಗಿದ್ದಾರೆ ಅವರು ತಮ್ಮ ಡಿಕ್ಲರೇಷನ್ ಮಾಡಲಿಕ್ಕೆ, ದೃಢೀಕರಣ ಮಾಡಿಕೊಳ್ಳಲಿಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಹಾಗೆ ಆನ್ಲೈನಲ್ಲಿ ಕೂಡ ಜನಗಣತಿಯಲ್ಲಿ ತಪ್ಪಿತ ತಪ್ಪಿ ಹೋದವರು ತಮ್ಮ ಗಣತಿಯನ್ನು ಮಾಡಿಕೊಳ್ಳೋದಕ್ಕೂ ಕೂಡ ಅವಕಾಶ ನೀಡಲಾಗಿದೆ. ಆದ್ದರಿಂದ ನನ್ನ ಅಭಿಪ್ರಾಯ, ಎಲ್ಲ ಪರಿಶಿಷ್ಟ ಜಾತಿಯ ವಿವಿಧ ಸಮುದಾಯಗಳು ತಮ್ಮ ಮೂಲ ಜಾತಿಗಳ ಹೆಸರನ್ನು ಬರೆಸುವ ಮೂಲಕ ಈ ಜನಗಣತಿಯನ್ನು ಯಶಸ್ವಿಗೊಳಿಸಬೇಕು. ಇದರ ಮೂಲಕ ಮುಂದೆ ಒಳ ಮೀಸಲಾತಿಯನ್ನು ಕೊಡೋದಕ್ಕೆ ಅನುಕೂಲ ಆಗ್ತದೆ, ನಿಖರವಾದ ಅಂಕಿಅಂಶ ದೊರೆಯುತ್ತೆ. ನಿಖರವಾದ ಅಂಕಿಅಂಶಗಳ ಮೂಲಕ ಯಾರಿಗೂ ಅನ್ಯಾಯವಾಗದಂತೆ ಎಲ್ಲ ಸಮುದಾಯಗಳಿಗೆ ನ್ಯಾಯವನ್ನು ಕೊಡುವ ಜವಾಬ್ದಾರಿ ಈಗಾಗಲೇ ಆಯೋಗದ ಮೇಲಿದೆ. ಆಯೋಗದ ಅಧ್ಯಕ್ಷರು ಅದನ್ನು ಖಂಡಿತ ಎಲ್ಲರಿಗೂ ನ್ಯಾಯ ಕೊಡುವ ಕೆಲಸವನ್ನು ಮಾಡ್ತಾರೆ. ಅದರಲ್ಲಿ ಸಮಸ್ತ ಪರಿಶಿಷ್ಟ ಜಾತಿಯ ಜನರು ಪಾಲ್ಗೊಳ್ಳುವುದು ಅಗತ್ಯ. ಅದರ ಮೂಲಕ ಎಷ್ಟು ಅವರ ಜನಸಂಖ್ಯೆ ಇದೆ, ಜನಸಂಖ್ಯೆ ಆಧಾರದಲ್ಲಿ ನಾವು ಕೊಡಬೇಕಾದಂತಹ ಸಂಪನ್ಮೂಲಗಳನ್ನು ಒದಗಿಸೋದಕ್ಕೆ ಅವಕಾಶ ಆಗ್ತದೆ, ಕಾರ್ಯಕ್ರಮಗಳನ್ನು ರೂಪಿಸೋದಕ್ಕೆ ಅವಕಾಶ ಆಗ್ತದೆ, ಕೊನೆಯದಾಗಿ ಒಳ ಮೀಸಲಾತಿಯನ್ನು ಕೂಡ ಜಾರಿಗೊಳಿಸೋದಕ್ಕೆ ಅವಕಾಶ ಆಗ್ತದೆ.
ಸರ್, ಮೂರು ಹಂತಗಳಾಗಿ ವಿಂಗಡಣೆ ಮಾಡಿದ್ದಾರೆ, ಅದು ಎಷ್ಟು ಸರಿ ಸರ್?
ಹೌದು, ಮೂರು ಹಂತಗಳನ್ನಾಗಿ ಮಾಡಿರೋದು ಸರಿಯಾಗಿದೆ. ಯಾಕೆ ಅಂದರೆ ಈ ಗಣತಿಯಲ್ಲಿ ಯಾರಾದರೂ ಬಿಟ್ಟು ಹೋಗಿದರೆ ಅವ್ರಿಗೆ ಇನ್ನೊಂದು ಅವಕಾಶ ಸಿಗ್ತದೆ. ಅಲ್ಲಿ ಕೂಡ ಅವರು ಹೋಗಿ ತಾವೇ ಡಿಕ್ಲೇರ್ ಮಾಡ್ಕೊಳ್ಳೋಕ್ಕಾಗದೇ ಇದ್ದರೆ ಅವ್ರಿಗೆ ಇನ್ನೊಂದು ಅವಕಾಶ ಆನ್ಲೈನ್ ಆ್ಯಪ್ನಲ್ಲಿ ಕೂಡ ಸಿಗ್ತದೆ. ಅದರಿಂದ ಇದರ ಉದ್ದೇಶ ಯಾರೂ ಕೂಡ ತಪ್ಪಿ ಹೋಗದಂತೆ ಜನಗಣತಿಯಲ್ಲಿ ಪಾಲ್ಗೊಳ್ಳಬೇಕು ಅನ್ನೋದೇ ಹೊರತು ಬೇರೆ ಉದ್ದೇಶ ಇಲ್ಲ. ಆದ್ದರಿಂದ ಇದು ಸರಿಯಾದ ಕ್ರಮ ಆಯೋಗ ಮಾಡಿರೋದು ಅಂತೇಳಿ ನನಗೆ ಅನಿಸ್ತಾ ಇದೆ.
ಸರ್, ಮಾಜಿ ಸಚಿವರು ಆಂಜನೇಯವರು ಎಲ್ಲ ಸ್ಟೇಟ್ಮೆಂಟಲ್ಲೂ ಮಾದಿಗ ಅಂತ ಬರ್ಸುವಂಥದ್ದು ಎಷ್ಟು ಸೂಕ್ತ ಸರ್?
ಹ್ಞೂ ಹೌದು. ಅಲ್ಲ, ಯಾರು ಮಾದಿಗರಿದ್ದಾರೆ ಅವರು ತಮ್ಮ ಜಾತಿಯನ್ನು ಹಾಗೆ ಬರ್ಸ್ಕೊಳ್ಬೇಕು ಅಂತ ಅಂತ ಅಪೀಲ್ ಮಾಡಿದ್ದಾರೆ. ಅದರಲ್ಲೇನೂ ತಪ್ಪಿಲ್ಲ. ತಮ್ಮ ಮೂಲ ಜಾತಿ ಮಾದಿಗ ಅಂತಾಗಿದ್ದರೆ ಮಾದಿಗ ಅಂತ ಬರೆಸ್ಬೇಕು, ಮೋಚಿ ಡೋಹರ್ ಸಮಗಾರ್ ಅಂತಿದ್ರೆ ಅವ್ರು ಬರೆಸ್ಬೇಕು, ಪಲೆಯ ಛಲವಾದಿ ಅಂತಿದ್ರೆ ಅವರು ತಮ್ಮ ಮೂಲ ಜಾತಿಯ ಹೆಸರನ್ನು ಬರೆಸ್ಬೇಕು. ಅವ್ರು ಹೇಳ್ತಿರೋದ್ರಲ್ಲಿ ಏನೂ ತಪ್ಪಿಲ್ವಲ್ಲ. ನಿಮ್ಮ ನಿಮ್ಮ ಜಾತಿಯ ಹೆಸರನ್ನು ಬರೆಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಯಾರು ಬರೆಸಿದ್ದಾರೆ ಅವರ ಮೂಲ ಜಾತಿ ಗೊತ್ತಾಗದೆ ಗಣತಿಯಲ್ಲಿ ಜನಸಂಖ್ಯೆ ಎಷ್ಟಿದೆ ಅನ್ನುವ ನಿಖರವಾದ ಮಾಹಿತಿ ಲಭ್ಯ ಆಗ್ತಾ ಇಲ್ಲ. ಈಗ ಕೆಲವರು ನಾವು ಹೆಚ್ಚಿದ್ದೇವೆ, ಕೆಲವರು ನಾವು ಹೆಚ್ಚಿದ್ದೇವೆ ಅಂತ ಹೇಳ್ಕೊಳ್ತಿದ್ದಾರಲ್ಲ, ಅದು ತಪ್ಪಬೇಕು ಅನ್ನೋ ಕಾರಣದಿಂದ ತಮ್ಮ ಮೂಲ ಜಾತಿಯ ಹೆಸರನ್ನ ಬರೆಸಬೇಕು ಅಂತ ಹೇಳಿದ್ದಾರೆ. ಈಗ ಆಯೋಗ ಕೂಡ ಅದೇ ಕೆಲಸವನ್ನು ಮಾಡ್ತಿದೆ.
ಸರ್, ಒಂದು ಕಡೆ ಪರ, ಒಂದು ಕಡೆ ವಿರೋಧ.
ಹ್ಮ್ ಇಲ್ಲ, ವಿರೋಧ ಯಾರ್ದೂ ಇಲ್ಲ.
ಇದು
ಈಗೆಲ್ಲರೂ ಸುಪ್ರೀಂ ಕೋರ್ಟ್ ತೀರ್ಪಾದ್ಮೇಲೆ ಈ ಒಳ ಮೀಸಲಾತಿಯನ್ನು ಜಾರಿಗೊಳಿಸೋದು ಅಗತ್ಯ ಅಂತ ತೀರ್ಮಾನ ಆಗಿದೆ. ಅಗತ್ಯ ಅಂತ ತೀರ್ಮಾನ ಆದಮೇಲೆ ಕರ್ನಾಟಕದಲ್ಲಿ ಆ ಬೇಡಿಕೆ ಇರುವಾಗ ವಿರೋಧ ಮಾಡ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ. ಇದರಿಂದ ಎಲ್ರಿಗೂ ಒಂದು ಸಾಮಾಜಿಕ ನ್ಯಾಯ ಸಿಗ್ತದೆ ಅನ್ನೋ ವಿಶ್ವಾಸ ಇದೆ. ಇದರ ಮೂಲಕ ದಲಿತರು ಒಗ್ಗಟ್ಟಾಗಿರುವ ಅವಕಾಶಗಳು ಮುಂದಿನ ದಿನಗಳಲ್ಲಿ ಲಭ್ಯ ಆಗ್ತವೆ. ಹ್ಮ್
ಹನುಮಂತಯ್ಯವರೇ, ಇದ್ರ ಮೂಲಕ ಸರ್ಕಾರಕ್ಕೆ ಏನು ಬೆನಿಫಿಟ್ಸ್ ಸರ್?
ಸರ್ಕಾರ ಯಾವುದೇ ಕಾರ್ಯಕ್ರಮವನ್ನು ರೂಪಿಸಬೇಕಾದ್ರೆ ಎಲ್ಲ ಸಮುದಾಯಗಳನ್ನು ಮೇಲೆತ್ತುವ ಕೆಲಸವನ್ನು ಮಾಡಬೇಕು. ಸರ್ಕಾರದ ಜವಾಬ್ದಾರಿ ಅದು. ಎಲ್ಲ ಸಮುದಾಯಗಳಿಗೆ ನ್ಯಾಯ ಒದಗಿಸೋದು, ಅವರಿಗೆ ಅನ್ಯಾಯ ಆಗದಂಗೆ ನೋಡಿಕೊಳ್ಳೋದು ಸರ್ಕಾರದ ಜವಾಬ್ದಾರಿ. ಅದು ಗೊತ್ತಾಗಬೇಕಾದ್ರೆ ಯಾರ ಜನಸಂಖ್ಯೆ ಎಷ್ಟಿದೆ ಅನ್ನೋದು ಅವ್ರಿಗೆ ಮಾಹಿತಿ ಇರಬೇಕು. ಜನಸಂಖ್ಯೆಯ ಒಳ ಮೀಸಲಾತಿಯನ್ನು ಕೊಡುವಾಗ ಕೇವಲ ಜನಸಂಖ್ಯೆ ಮೇಲೆ ಅಷ್ಟೇ ಕೊಡೋದಿಲ್ಲ, ಅವರ ಹಿಂದುಳಿದಿರುವಿಕೆ, ವಿದ್ಯಾಭ್ಯಾಸದಲ್ಲಿ ಹಿಂದುಳಿದಿರೋದು, ಸರ್ಕಾರಿ ಪ್ರಾತಿನಿಧ್ಯ ಮತ್ತು ಸಂಪನ್ಮೂಲಗಳ ಹಂಚಿಕೆ ಇವೆಲ್ಲವನ್ನ ಗಮನಿಸಿ ಗ್ರೂಪ್ಗಳನ್ನಾಗಿ ಮಾಡಲಾಗ್ತದೆ, ಗುಂಪುಗಳನ್ನಾಗಿ ಮಾಡಲಾಗ್ತದೆ. ಅದು ಆಯೋಗಕ್ಕೆ ಬಿಟ್ಟಿರುವ ಕೆಲಸ. ಹಾಗೆ ಆಯೋಗ ಮಾಡಿದ ಮೇಲೆ ಸರ್ಕಾರ ಅದರ ಪ್ರಕಾರ ಎಲ್ರಿಗೂ ನ್ಯಾಯ ಒದಗಿಸೋ ಕೆಲಸವನ್ನು ಮಾಡ್ತದೆ.
ಸರ್, ಸರ್ವೆ ಮಾಡ್ತಾ ಇದ್ದಾರಲ್ವಾ, ನೀವು ಕಾಲಾವಕಾಶ ಬರೀ ಐದು ಆರು ದಿನಗಳ ಕಾಲ ನೀಡಿದೆ, ಸ ಟೈಮ್ ಸಾಕಾಗುತ್ತಾ?
ಹ್ಮ್ ಹ್ಮ್ ಖಂಡಿತ ಸಾಕಾಗುತ್ತೆ. ಒಬ್ಬ ಗಣತಿದಾರನಿಗೆ ನೂರಿಪ್ಪತ್ತು ಮನೆ ಕೊಟ್ಟಿರ್ತಾರೆ. ನೂರಿಪ್ಪತ್ತು ಮನೆಯನ್ನು ತಲುಪೋದಕ್ಕೆ ಅವನಿಗೆ ಹೆಚ್ಚು ಅಂದರೆ ಮೂರು ದಿನ ಸಾಕು ಅಥವಾ ಐದು ದಿನ ಸಾಕು. ಇವರಿನ್ನೂ ಹೆಚ್ಚಿಗೆನೆ ಕೊಟ್ಟಿದ್ದಾರೆ, ಅದರಿಂದ ಏನು ತೊಂದರೆ ಆಗೋದಿಲ್ಲ ಅಂತ. ಒಂದು ವೇಳೆ ಅದರಲ್ಲಿ ಊರಲ್ಲಿಲ್ಲ, ಮನೆ ಬಾಗಿಲಾಗಿತ್ತು, ಬೇರೆ ಕಡೆ ಹೋಗಿದ್ರು ಅಂಥವರಿಗೆ ಇನ್ನು ಐದು ದಿನಗಳ ಕಾಲ ತಾವೇ ಹೋಗಿ ಡಿಕ್ಲೇರ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಸೊ ಅದರಿಂದ ಇದು ಸಮಗ್ರವಾದ ಸಂಪೂರ್ಣವಾದ ವರದಿ ಗಣತಿ ಅಂತ ಅನಿಸ್ತದೆ.